ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರು ಒಲವೇ ಹೊಂಬಿಸಿಲೊಳು Ep 07. ಹಸುಗಳಿಗೆ ನೀರು ಕುಡಿಸುತ್ತಿದ್ದ ಕಿರಣಳನ್ನೇ ನೋಡುತ್ತಾ ಮೆಟ್ಟಲು ಹತ್ತುತ್ತಿದ್ದವ, ವೇದ, ನಿಮ್ಮ ಚಿಕ್ಕಪ್ಪನಿಗೆ ಒಬ್ಳೆ ಮಗಳು ಅಂದಿದ್ದೆ ಅಲ್ವಾ? ಅವಳತ್ತ ನೋಡುತ್ತಲೇ ಕೇಳಿದ್ದ ಗೊಂದಲದಿಂದ ಸೂರ್ಯ. ಹ್ಞೂ ಕಣೋ ಹೇಳಿ ನಿಟ್ಟುಸಿರು ಹೊರಚೆಲ್ಲಿದ್ದ. ಮತ್ತೆ ಅವರ ಮನೆ ಹತ್ರ ಯಾರೋ ಹುಡುಗಿ ನಿಂತಿದೆ, ಮದುವೆ ಆಗಿ ಹಿಂಗಿರ್ತಾರಾ ಯಾರಾದರೂ? ಅತ್ತ ಕೈ ತೋರಿಸಿದ. ಅವನಿಗೆ ನಿಜಕ್ಕೂ ತಲೆ ಕೆರೆದುಕೊಳ್ಳುವಂತಾಯ್ತು. ಅವಳ ಮದುವೆ ಆಗಿಲ್ಲ ಸೂರ್ಯ, ಅದೊಂದು ದೊಡ್ಡ ಕತೆ. ನೀನು ಇಲ್ಲೇ ಇರ್ತೀಯ ಅಲ್ವಾ, ಗೊತ್ತಾಗತ್ತೆ ಬಿಡು. ಮುಂದೆ ಮುಂದೆ ಮೆಟ್ಟಿಲು ಹತ್ತಿದ ವೇದಾಂತ್. ನಮ್ಮ ಚಿಕ್ಕಪ್ಪನ ಮಗಳ ಮದುವೆ ಅಂತ ಹೇಳಿದ್ದ, ಮದುವೆ ಆಗಿಲ್ಲ ಅಂದರೆ ಚಪ್ಪರ ಎಲ್ಲ ಹಾಗೆ ಇದೆ, ಏನಾಗಿರಬಹುದು? ಈ ಹುಡುಗಿದು ಅರೇಂಜ್ ಕಮ್ ಲವ್ ಮ್ಯಾರೇಜ್ ಅಂತ ಹೇಳಿದ್ದ, ಮತ್ತೇನು ತೊಂದರೆ? ಅಯ್ಯೋ ಏನಾದರೂ ಆಗಲಿ ನಂಗೇನು ಅನ್ನುವ ಹುಡುಗ ಅವನಲ್ಲ. ಆದರೂ ಅದರ ಬಗ್ಗೆ ಯೋಚಿಸಿ ಸಮಯ ವ್ಯರ್ಥ ಮಾಡುವವನೂ ಅಲ್ಲ. ಇಲ್ಲೇ ಇರ್ತೀನಲ್ಲ, ಗೊತ್ತಾಗುತ್ತೆ ಎಂದುಕೊಂಡವ ಮೇಲೆ ನಡೆದ. ನೋಡೋ, ಇನ್ಮೇಲೆ ಇದೇ ನಿನ್ನ ರೂಮ್. ರೂಮ್ನ ಕೀ ಅವನಿಗೆ ಕೊಟ್ಟ ವೇದಾಂತ್ ತನಗೆ ಹಳ್ಳಿಯಲ್ಲಿ ಒಂದು ರೂಮ್ ಬೇಕೆಂದು ಕೇಳಿದ್ದಕ್ಕೆ ತನ್ನ ಮನೆಯ ಮೇಲೆ ಇದ್ದ ಒಂದು ಚಿಕ್ಕ ರೂಮ್ನಲ್ಲೇ ಇರು ಎಂದಿದ್ದ. ಅವರಮ್ಮ ಲಲಿತಾರಿಗೆ ಇಷ್ಟವಿಲ್ಲದಿದ್ದರೂ ಮಗನ ಒತ್ತಾಯಕ್ಕೆ ಒಪ್ಪಿಕೊಂಡಿದ್ರು. ವಾವ್, ನಿಮ್ಮೂರು ಇವಾಗ ತುಂಬ ಚಂದ ಕಾಣ್ತಿದೆ ಕಣೋ. ಸುತ್ತ ಗಿಡ ಮರ ತೋಟ ಹಳ್ಳ ಕೊಳ್ಳ ಮಧ್ಯೆ ಈ ಪುಟ್ಟ ಹಳ್ಳಿ, ಅದೆಷ್ಟು ತಂಪು ವಾತಾವರಣ, ಸುಂದರವಾಗಿದೆ. ಮೇಲೆ ನಿಂತು ಉದ್ಗರಿಸುತ್ತಿದ್ದ ಧ್ವನಿಗೆ ನೀರು ಕುಡಿಸುತ್ತಿದ್ದ ಕಿರಣ ಸರಕ್ಕನೆ ಅತ್ತ ತಿರುಗಿದ್ದಳು. ಅವ ಆಗಲೇ ಗೂಗಲ್ಗೂ ಗೊತ್ತಿಲ್ಲ ನಿಮ್ಮೂರು ಅಂದಿದ್ದನಲ್ಲ, ಆ ಮಾತು ನೆನಪಾಗಿ ತನ್ನನ್ನು ಯಾರೋ ನೋಡುತ್ತಿದ್ದಾರೆಂದು ಭಾಸವಾಗಿ ಇವನು ಕೆಳ ನೋಡಿದ್ದ. ತಕ್ಷಣ ತನ್ನ ನೋಟ ಬದಲಾಯಿಸಿದವಳು ಹಸುಗಳನ್ನು ಮನೆಯ ಹಿಂದಕ್ಕೆ ಕಟ್ಟಿ ಹಾಕಿ ಬರಲು ಹೋದ್ಲು. ಮನೆಯ ಮೇಲೆ ನಿಂತರೆ ಕಿರಣ ಮನೆಯ ಪೂರ್ತಿ ಚಿತ್ರಣ ಕಾಣಿಸುತ್ತೆ. ಇವಳು ಬೆಳೆಸಿದ ಗಿಡಗಳ ಸಾಲನ್ನು ಕಂಡು ಮನದಲ್ಲೇ ಮೆಚ್ಚುಗೆ ನೀಡಿದ್ದ. ಹೋ ಪಾಪ, ಮದುವೆ ನಿಂತಿದ್ದಕ್ಕೆ ಈ ಹುಡುಗಿ ನೋವಲ್ಲಿದ್ದಾಳೆ ತನ್ನ ಮನದಲ್ಲೇ ಅಂದುಕೊಂಡ. ಇವಾಗ ಅವನಿಗೆ ಅರಿವಾಗಿತ್ತು ಅವಳ ನೋವಿನ ಅಂತರಾಳ. Thanks ವೇದ, ನನಗೆ ಒಳ್ಳೆಯ ಜಾಗದಲ್ಲಿ ಮನೆ ಕೊಟ್ಟಿದ್ದಕ್ಕೆ. ಆ ಸಿಟಿಯಿಂದ 16 ಕಿಲೋಮೀಟರ್ ದೂರವಾದರೂ ಪರವಾಗಿಲ್ಲ, ವಾತಾವರಣ ತುಂಬ ಚೆನ್ನಾಗಿದೆ. ನಾಳೆನೇ ಕೆಲ್ಸಕ್ಕೆ ಜಾಯಿನ್ ಆಗಬೇಕು. ಇನ್ನೊಂದು ವಾರದಲ್ಲಿ ನನ್ನ ಗಾಡಿ ರೆಡಿಯಾಗತ್ತೆ. ಸೊ ಅಲ್ಲಿವರೆಗೂ ಬಸ್ನಲ್ಲೇ ಓಡಾಡ್ತೀನಿ. ಅದು ಒಂಥರ ಚೆನ್ನಾಗಿದೆ ಅನುಭವ. ಅವನ ಮಾತಿಗೆ, ನೀನು ಬಿಡಪ್ಪ, ಪ್ರತಿ ಕ್ಷಣವನ್ನು ಕಷ್ಟ ಆದರೂ ಇದು ಒಂದು ಅನುಭವ ಜೀವನದಲ್ಲಿ, ಆ ಕ್ಷಣ ಸಂತೋಷದಿಂದ ಜೀವಿಸೋಣ ಅಂತೀಯ. ಆದರೆ ನಾವು ಹಾಗಲ್ಲ ನೋಡು, ಅದೇ ಪ್ರಾಬ್ಲಮ್. ವೇದಾಂತ್ ಮಾತಿಗೆ ನಕ್ಕವ, ನಾನು ಫ್ರೆಶ್ ಆಗ್ತೀನಿ, ಊಟ ಇಲ್ಲಿಗೆ ಕಳಿಸೋಕೆ ಹೇಳು ಆಂಟಿಗೆ. ಯಾಕೋ ಅವನಿಗೆ ಅವರನ್ನ ಅಮ್ಮ ಎನ್ನುವ ಮನಸ್ಸು ಬರಲಿಲ್ಲ. ಅದೆಲ್ಲ ಆಗೋಲ್ಲ ಮಾರಾಯ, ಜೊತೆಗೆ ಊಟ ಮಾಡೋಣ ಬಾ. ವೇದಾಂತ್ಗೆ ಗೊತ್ತು ಅಮ್ಮನ ಪ್ರತಿಕ್ರಿಯೆಗೆ ಹೀಗೇಳುವನೆಂದು. ಅಯ್ಯೋ ಪರವಾಗಿಲ್ಲ, ನಂಗಂತೂ ಅಲ್ಲಿಂದ ನಡೆದು ಬಂದು ಸುಸ್ತಾಗಿದೆ, ಜೊತೆಗೆ ಸ್ನಾನ ಮಾಡಬೇಕು ಪ್ಲೀಸ್ ಎಂದು ಅವನನ್ನು ಒತ್ತಾಯ ಮಾಡಿಯೇ ಕಳಿಸಿದ್ದ. ಇದೇನಾ ಬಾತ್ರೂಮ್? ಅಂಟಿಕೊಂಡೇ ಇದ್ದ ಬಾತ್ರೂಮ್ ನೋಡಿ ಕೇಳಿದ್ದ. ಪರವಾಗಿಲ್ಲ ಕಣೋ, ಹಳ್ಳೀಲಿ ಇದ್ರೂ ಎಲ್ಲ ಸೌಲಭ್ಯ ಇದೆ ಒಳ ಹೋಗುತ್ತಲೇ ಹೇಳಿದ ಸೂರ್ಯನ ಮಾತಿಗೆ ಹ್ಞೂ ಎಲ್ಲ ನಂದೇ ಪ್ಲಾನ್ ಎಂದು ಕೆಳ ಹೋದ.
ಅಮ್ಮ ಕೆಲಸ ಮಾಡುತ್ತಿದ್ದ ವೃಷಾಲಿಯವರನ್ನ ಎಚ್ಚರಿಸಿದಳು. ಹೇಳ್ ಕಿರಣ, ತಮ್ಮ ಕೆಲಸ ಮಾಡುತ್ತಲೇ ಕೇಳಿದ್ರು. ಇವತ್ತು ಶಾವ್ಗೆ ಒತ್ತಮ್ಮ, ತುಂಬಾ ದಿನ ಆಯ್ತಲ್ಲ, ತಿನ್ಬೇಕು ಅನ್ನಿಸ್ತಿದೆ. ಸಿಪ್ಪೆಯ ಜೊತೆಗೆ ಆಟವಾಡುತ್ತಾ ಕೇಳಿದ ಮಗಳ ಮಾತಿಗೆ ಮುದ್ದು ಉಕ್ಕಿತು ಅವರಿಗೆ. ಸದ್ಯ ಅವಳು ನೆಮ್ಮದಿಯಾಗಿದ್ದರೆ ಸಾಕಲ್ವೇ ಜೀವಕ್ಕೆ. ಆಯ್ತು ಕಣೆ, ನೀನು ಆಸೆ ಪಡ್ತಿದೀಯ ಅಂದರೆ ಇಲ್ಲ ಅಂತೀನಾ ನಾನು. ಇದೆಲ್ಲ ಸ್ವಚ್ಛ ಮಾಡು ಮಷಿನ್ಗೆ, ಯಾರಾದರೂ ಅಡಕೆ ಹಾಕ್ಸೋಕೆ ಬಂದರೆ ಸುಮ್ಮನೆ ತೊಂದರೆ, ಆಮೇಲೆ ನಿಮ್ಮಪ್ಪ ಮನೆತಾಗಿದ್ದರೂ ಸ್ವಚ್ಛ ಮಾಡಿಲ್ಲ ಅಂತ ಬೈಯಲ್ವೇ. ನಾನು ಹೋಗಿ ಶಾವಿಗೆ ಮಾಡೋಕೆ ಜೋಡಿಸ್ತೀನಿ, ಕತ್ತಿ ಎತ್ತಿಡುತ್ತಲೇ ಹೇಳಿದ್ರು. ಸರಿನಮ್ಮ. ಅಮ್ಮ ತನಗೆ ಸಹಾಯ ಮಾಡೆಂದು ಕೇಳಲಿಲ್ಲ ಎನ್ನುವುದೇ ಖುಷಿ ಅವಳಿಗೆ. ಯಾಕಂದರೆ ಕಿರಣಳಿಗೆ ಹೊರಗಿನ ಎಷ್ಟು ಕೆಲಸ ಆದರೂ ಮಾಡಿಬಿಡ್ತಾಳೆ, ಆದರೆ ಅಡುಗೆ ಮಾಡೋಕ್ಕೆ ಬಂದರೂ ಏನೋ ಒಂಥರ ತಲೆನೋವು ಅವಳಿಗೆ, ಅದೆಲ್ಲ ಜೋಡಿಸಿ ಯಾರು ಮಾಡ್ತಾರೆ ಅನ್ನೋದು. ಹಾಗಾಗಿ ಅಡುಗೆ ಕೆಲಸ ಮಾತ್ರ ಅಮ್ಮನಿಗೆ. ಬೇಕಿದ್ರೆ ಪಾತ್ರೆ ಸಹ ತೊಳೆದು ಕೊಡ್ತಾಳೆ. ಬಟ್ಟೆ ಒಗೆಯೋದು ಅಡುಗೆ ಮಾಡೋದು ಅಂದರೆ ಮಾತ್ರ ಅವಳಿಗೆ ಚೂರು ಇಷ್ಟವಿಲ್ಲದ ಕೆಲಸ. ಅಮ್ಮ ಹೇಳಿದ ಕೆಲಸ ಪಟಪಟ ಮಾಡಿ ಮುಗಿಸಿ ರೂಮು ಸೇರಿದ್ದಳವಳು. ನಾಳೆ ಹೊರ ಹೋಗುವ ಬಟ್ಟೆ ಜೋಡಿಸುತ್ತಿದ್ದಳು. ಅಮ್ಮ ಮಾಡಿದ ಒತ್ತು ಶಾವಿಗೆಯ ಜೊತೆಗೆ ಕಾಯಲು ಹುರಿದ ಕಡಲೆ ಬೀಜದ ಪುಡಿ ಜೊತೆಗೆ ತುಪ್ಪ ಬೆರೆಸಿ ತಿಂದರೆ ಆಹಾ, ಸ್ವರ್ಗ ಕಣ್ಮುಂದೆ ಬಂದು ಹೋಗತ್ತೆ. ಹೀಗೆ ತಿನ್ನುವಾಗೆಲ್ಲ ಹೇಳುತ್ತಿದ್ಲು ಕಿರಣ. ಇಂದು ಸಹ ಅದೇ ಮಾತು ಪುನರಾವರ್ತನೆಯಾದಾಗ ತಮ್ಮ ಮಗಳು ಗಟ್ಟಿಗಿತ್ತಿ, ಯಾವುದಕ್ಕೂ ಜಗ್ಗುವವಳಲ್ಲ ಎಂದು ಹಿಗ್ಗಿದ್ದರು ಮನದಲ್ಲೇ ವೃಷಾಲಿ. ಅಮ್ಮ, ಆ ಖುಷಿ ಯಾಕೆ ಕಳ್ಳಿ ಥರ ಯಾವಾಗಲೂ ನನ್ನನ್ನು ಹಾಗೆ ನೋಡ್ತಾಳೆ? ಊಟ ಮುಗಿದು ಕೈ ತೊಳೆಯುತ್ತಲೇ ಅಮ್ಮನ ಬಳಿ ಹೇಳಿಕೊಂಡಳು ಕಿರಣ. ಕಳ್ತನ ಮಾಡೋರ್ಗೆ ಭಯ, ಅವಳು ತಪ್ಪು ಮಾಡಿದ್ದಾಳೆ ಅದಕ್ಕೆ ಹಾಗೆ ನೋಡ್ತಾಳೆ. ನೀನು ಸರಿಯಾಗಿದ್ಯಾ ಅದಕ್ಕೆ ನೀನು ನೇರವಾಗಿ ನೋಡ್ತೀಯ. ಯಾರಾದರೂ ಅಷ್ಟೇ ಕಿರಣ, ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಿದರೆ ಅವರು ನಿಜವಾಗ್ಲೂ ಎಲ್ಲ ವಿಷಯದಲ್ಲೂ ದೃಢವಾಗಿರ್ತಾರೆ ಹೇಳಿ ಬಾಕಿ ಇದ್ದ ಅಡುಗೆ ಕೆಲಸ ಮಾಡಲು ಒಳ ನಡೆದರು. ಹೋ, ಆ ವ್ಯಕ್ತಿ ಮತ್ತವನ ಆಲೋಚನೆ ಹಾಗೆಯೇ? ತನ್ನನ್ನು ತಾನೇ ಕೇಳಿಕೊಂಡವಳು ಮತ್ತೆ ತಲೆ ಕೊಡವಿ ಹಿತ್ತಲಿಗೆ ನಡೆದಳು. ಸಂಜೆಯ ಹಾಲು ಕರೆಯುವ ಕೆಲಸ ಅವಳದ್ದೇ. ಬೆಳಗ್ಗೆ ತನ್ನ ಸ್ಕೂಟಿಯಲ್ಲಿ ಹೋಗುವ ಮನಸ್ಸಿತ್ತಾದರೂ ಅದು ರಿಪೇರಿಗೆಂದು ಗ್ಯಾರೇಜ್ ಸೇರಿತ್ತು. ವಿಧಿಯಿಲ್ಲದೆ ಬಸ್ಗೆ ಹೋಗುವುದಾಗಿ ಬಂದ ಕಿರಣಳನ್ನು ಸ್ವಾಗತಿಸಿದ್ದು ಅದೇ ಒತ್ತು ಕೂದಲ ಮೋಹಕ ನಗು ಬೀರುವ ಚೆಲುವ. ಅವಳಿಗಿಂತ ಮೊದಲಾಗಿ ಬಂದು ಗೇಟ್ನಲ್ಲಿ ಬಸ್ಸಿಗಾಗಿ ಕಾಯುತ್ತಾ ನಿಂತಿದ್ದವ. ಸುತ್ತಲಿನ ಪರಿಸರ ನೋಡುವಲ್ಲಿ ತನ್ಮಯನಾದವನು ಅವಳು ಬಂದದ್ದು ಕಂಡು ಒಂದು ಹೂನಗು ಸೂಸಿದ. ಪ್ರತಿಯಾಗಿ ಅವ ಅವಳಿಂದ ಅಂಥದ್ದೇ ಚಂದದ ನಗು ಬಯಸಿರಲಿಲ್ಲ. ಅವಳು ನಗುವಳೋ ಬಿಡುವಳೋ ಅಷ್ಟರಲ್ಲೇ ಬಸ್ ಹಾರ್ನ್ ಮಾಡುತ್ತಾ ಅವರ ಮುಂದೆಯೇ ಬಂದು ನಿಂತಿತ್ತು. ಅಲ್ಲಿದ್ದದ್ದು ಇಬ್ಬರೇ. ಇವಳೇ ಮೊದಲು ಬಸ್ ಹತ್ತಿದಳು. ಇವ ಹಿಂದೆ ಹೋಗಿ ಕುಳಿತ. ಆದರೆ ಕಣ್ಣುಗಳು ಮಾತ್ರ ಅವಳ ಸುತ್ತಲೇ ಹರಿದಾಡುತ್ತಿದ್ದವು. ಅರೇ ಕಿರಣ, ಚೆನ್ನಾಗಿದ್ಯಾ? ಎಲ್ಲಿಗೆ ಹೊರಟೆ? ಬಸ್ನಲ್ಲಿ ಕಂಡ ಅವಳ ಕನ್ನಡ ಉಪನ್ಯಾಸಕರು ಮಾತನಾಡಿಸಿದ್ರು. ಅವಳಿಗೂ ಅವರನ್ನ ಕಂಡು ಸಂತೋಷವಾಯಿತು. ಹಾ ಸರ್, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಗುಮೊಗದಿಂದ ಮಾತನಾಡಿದ್ದನ್ನು ದೂರದಿಂದಲೇ ಕಂಡ ಸೂರ್ಯ ಚಂದವಾಗಿ ನಕ್ಕ. ಹುಡುಗಿಗೂ ನಗಲ್ ಬರುತ್ತೆ ಹೇಳಿಕೊಂಡ.
ಇವಾಗ ಎಲ್ಲಿ ಕೆಲಸ ಮಾಡ್ತಿದ್ಯಾ ಕಿರಣ? ಸರ್ ಪ್ರಶ್ನೆಗೆ ಅದೇ ವಿಚಾರವಾಗಿ BEO ಸರ್ನ ಮೀಟ್ ಮಾಡೋಕೆ ಹೋಗ್ತಿದ್ದೀನಿ ಎಂದು ತನ್ನ ಯೋಜನೆ ತಿಳಿಸಿದಳು. ಹೌದಾ, ಹಾಗಿದ್ರೆ ಒಂದು ಕೆಲಸ ಮಾಡು. ನಮ್ಮ ಕಾಲೇಜ್ನಲ್ಲಿ ಇಬ್ಬರು ಅಕೌಂಟ್ಸ್ ಲೆಕ್ಚರ್ ಬೇಕಾಗಿತ್ತು. ಒಂದು ತಿಂಗಳಿಂದ ಇಂಟರ್ವ್ಯೂ ನಡೀತಾ ಇದೆ. ಸರಿಯಾದ ಒಬ್ಬ ಅಭ್ಯರ್ಥಿಯೂ ಸೆಲೆಕ್ಟ್ ಆಗ್ತಿಲ್ಲ. ಮೊನ್ನೆ ಒಬ್ಬ ಆಯ್ಕೆ ಆದ. ಇನ್ನೊಂದು ಪೋಸ್ಟ್ ಖಾಲಿ ಇದೆ. ನೀನು ಅಲ್ಲಿಯೇ ಓದಿರೋದು, ಹೇಗೋ ನಿಂದು ಮಾಸ್ಟರ್ ಆಗಿದೆ. ಒಮ್ಮೆ ಪ್ರಯತ್ನ ಮಾಡು ಕಿರಣ ಸಲಹೆ ಇತ್ತರು ಗುರುಗಳು. ಗುರುಗಳನ್ನ ಅದಕ್ಕೆ ದೇವರಿಗೆ ಹೋಲಿಸಿರುವುದೋ ಏನೋ, ಸದಾ ವಿದ್ಯಾರ್ಥಿಗಳ ಒಳಿತು ಬಯಸುವವರು. ಗುರುಗಳ ಮಾತು ಅವಳಿಗೂ ಸರಿಯನ್ನಿಸಿತ್ತು. ಹಿಂದು ಮುಂದು ಯೋಚಿಸದೆ ತನ್ನ ಬ್ಯಾಗ್ನಲ್ಲಿ ಸದಾ ಇಟ್ಟುಕೊಂಡಿದ್ದ ರೆಸ್ಯೂಮ್ ಪರಿಶೀಲಿಸಿ ಇಂದೇ ಬರ್ತೀನಿ ಸರ್ ಎಂದಳು. ಬಸ್ ಇಳಿದು ಸರ್ ಜೊತೆಗೆ ಮಾತನಾಡುತ್ತಾ 5 ನಿಮಿಷದ ಹಾದಿ ಸವೆಸಿದ್ದಳು. ಭಯವೇನೂ ಇರಲಿಲ್ಲ ಮನದಲ್ಲಿ. ಸಂದರ್ಶನ ಎಂದರೆ ಹೆದರುವ ಪೈಕಿಯೂ ಅಲ್ಲ. ಆದರೂ ತನಗೆ ಪಾಠ ಹೇಳಿಕೊಟ್ಟ ಕಾಲೇಜಿನಲ್ಲಿ ಹೇಗೆ ಅನ್ನುವ ಸಣ್ಣ ಆತಂಕ ಅವಳಲ್ಲಿ ಮನೆ ಮಾಡಿತ್ತು. ವಿವೇಕಾನಂದ ಕಾಲೇಜ್ ಅವಳು ಓದಿದ್ದ ಕಾಲೇಜ್. ಹೆಸರು ಮಾತ್ರವಲ್ಲ, ಅಲ್ಲಿ ವಿವೇಕವೂ ಇತ್ತು, ಆನಂದವೂ ಇತ್ತು. ಅದರ ಸಂಸ್ಥಾಪಕರು ಡಾಕ್ಟರ್ ಅಚ್ಯುತ. ತುಂಬ ಸ್ಟ್ರಿಕ್ಟ್ ವ್ಯಕ್ತಿ ಶಿಸ್ತು ಪಾಲಿಸುವಲ್ಲಿ. ಇವರು ಕನ್ನಡ ನಿರರ್ಗಳ. ಇವರ ಹೆಂಡತಿ ಸಹ ಡಾಕ್ಟರ್. ಕನ್ನಡ ಅಷ್ಟು ಸ್ಪಷ್ಟವಿಲ್ಲ. ಪ್ರತಿ ಸಮಾರಂಭದಲ್ಲೂ ಒಂದೇ ಮಾತು ಬರೆದಿಟ್ಟುಕೊಂಡಿರುವುದನ್ನೇ ಕಂಠಪಾಠ ಮಾಡಿಬಿಟ್ಟಿದ್ದಾರೆ. ಅದನ್ನೇ ಯಾವಾಗಲೂ ಹೇಳಿ ವಿದ್ಯಾರ್ಥಿಗಳಂತೂ ಇವರ ಭಾಷಣ ಕೇಳುವುದನ್ನೇ ಬಿಟ್ಟುಬಿಟ್ರು. ಅಂದಿನಿಂದ ಅವರ ಮಗ ಸೊಸೆ ಕಾಲೇಜ್ ಸಮಾರಂಭಕ್ಕೆ ಹಾಜರಿಯಾಗುತ್ತಿದ್ರು. ಅವರು ಇವರಿಗಿಂತ ಬೇಡ ಕನ್ನಡದ ಒಂದು ಪದ ಮಾತನಾಡುತ್ತಿರಲಿಲ್ಲ. ಇನ್ನು ಶಶಿಕಿರಣ್ ಸರ್ ಮಾತ್ರ ಅಪ್ಪನಂತೆ ಬಹಳ ಚಂದ ಮಾತಾಡ್ತಾರೆ. ಇವಾಗ ಕಾಲೇಜು ಆಡಳಿತ ಅವರಿಗೆ ಕೊಟ್ಟರು. ಪ್ರತಿದಿನ ಬಂದು ಕಾಲೇಜಿನಲ್ಲಿ ಒಂದು ಗಂಟೆ ಇದ್ದು ಹೋಗುವುದು ಡಾಕ್ಟರ್ ಅಚ್ಯುತ್ ಸರ್. ಅವರು ಕಾಲೇಜ್ ಕಾಂಪೌಂಡ್ ಒಳಗೆ ಬಂದರೆ ಸಾಕು, ಎಲ್ಲರೂ ಡಾಕ್ಟರ್ ಸರ್ ಬಂದರು ಅಂತ ಹೆದರಿ PUC building, degree, nursing, BD ಎಲ್ಲ ಸ್ಟೂಡೆಂಟ್ಸ್ ಹೆದರಿ ಆ ಒಂದು ಗಂಟೆ ನಿಶ್ಶಬ್ದವಾಗಿರ್ತಿತ್ತು. ಆದರೆ ಅವರೇ ಕರೆದು ಮಾತನಾಡಿಸಿದ್ರೆ ಇವರು ಇಷ್ಟೊಂದು ಸಿಂಪಲ್ಲಾ ಅನ್ನಿಸಿಬಿಡುತ್ತೆ. ಕಾಲೇಜ್ನ ಪರಿಸರವೆಲ್ಲ ಅವರ ಆಯ್ಕೆ. ಆ ಸುಂದರ ಗಿಡಗಳ ವಿನ್ಯಾಸ ನೋಡಿಯೇ ಕಾಲೇಜ್ ಆಕರ್ಷಕವಾಗಿ ಕಂಡುಬಿಡುತ್ತಿತ್ತು. ಹೀಗೆ ತನ್ನ ಕಾಲೇಜ್ನನ್ನ ನೋಡಿ ಕಳೆದು ಹೋಗಿದ್ದವಳು ಎಚ್ಚೆತ್ತು ಪ್ರಿನ್ಸಿಪಾಲ್ ಕೊಠಡಿ ಬಳಿ ಹೆಜ್ಜೆ ಹಾಕಿದ್ಲು. ಪ್ರಿನ್ಸಿಪಾಲ್ ಸಹ ಆತ್ಮೀಯವಾಗಿ ಮಾತನಾಡಿಸಿದ್ರು. ಕಾಮರ್ಸ್ HOD ಇವಳಿದ್ದಾಗಲೂ ಅವರೇ ಇದ್ರು. ತುಂಬ ಗಂಭೀರ ಸ್ವಭಾವದ ವ್ಯಕ್ತಿ. ಗೊತ್ತಿರುವವರು, ಗೊತ್ತಿಲ್ಲದವರು ಅನ್ನುವ ಭೇದ ಭಾವ ಅವರಲ್ಲಿಲ್ಲ. ಉತ್ತಮ ವಿದ್ಯೆ ನೀಡುವುದೇ ಅವರ ಧ್ಯೇಯ. ಒಂದು ಕ್ಲಾಸ್ ತೆಗೆದುಕೊಳ್ಳಲು ಅವಳಿಗೆ ತಿಳಿಸಿದರು. ಮೊದಲ ವರ್ಷದ ಬಿಕಾಂ ವಿದ್ಯಾರ್ಥಿಗಳಿಗೆ ಫಿನಾನ್ಷಿಯಲ್ ಅಕೌಂಟಿಂಗ್ ಸಬ್ಜೆಕ್ಟ್ ನೀಡಿ 10 ನಿಮಿಷ ಸಮಯ ತೆಗೆದುಕೊಂಡವಳು ಕಾಲೇಜ್ ಲೈಬ್ರರಿ ಹೊಕ್ಕಳು. ಲೈಬ್ರರಿ ಸೀತಾರಾಮು ಸರ್ ಅವಳ ಆತ್ಮೀಯರು. ಸದಾ ಅವರನ್ನ ರೇಗಿಸುತ್ತಿದ್ದರು ಕಾಲೇಜ್ ಸಮಯದಲ್ಲಿ. ಇಷ್ಟು ವರ್ಷವಾದರೂ ಅವರು ಮರೆತಿರಲಿಲ್ಲ ಇವಳನ್ನ. ಚೆನ್ನಾಗಿದೆಯಾ ಕಿರಣ? ಏನ್ ಸಮಾಚಾರ ಇಲ್ಲಿವರೆಗೂ ಪಾದ ಬೆಳೆಸಿಬಿಟ್ಟಿದ್ಯಾ? ಅವರ ತಮಾಷೆ ಮಾತಿಗೆ ನಾನು ಕಾಲೇಜ್ ಬರುವಾಗ 100 ರೂಪಾಯಿ ಕಟ್ಟಿ ಬುಕ್ ತಗೊಂಡು ಹೋಗಿದ್ದೆ. ಆದರೆ ನಾನು ಬುಕ್ಸ್ ರಿಟರ್ನ್ ಮಾಡಿದಾಗ ನೀವು ಇರಲಿಲ್ಲ. ಇವಾಗ ಆ ದುಡ್ಡು ವಾಪಸ್ ಕೇಳೋಣ ಅಂತ ಬಂದೆ. ಅವಳು ಅವರನ್ನ ತಮಾಷೆಯಾಗಿ ಮಾತನಾಡಿಸಿದ್ಲು. ಅವಳ ಮಾತಿಗೆ ನಕ್ಕವರು ಕಾರಣ ಕೇಳಿದ್ರು. ತಾನು ಬಂದ ಕಾರಣ ತಿಳಿಸಿ ಅವರ ಬಳಿ ಬುಕ್ ತೆಗೆದುಕೊಂಡು ಒಂದೈದು ನಿಮಿಷ ತಿರುವಿದವಳು ಮತ್ತೆ ಕ್ಲಾಸ್ ರೂಮ್ ಹೊಕ್ಕಳು. ಅವಳೆದುರು ಅವರ HODಯು ಕುಳಿತಿದ್ದರು ಹುಡುಗರ ಸಾಲಿನಲ್ಲಿ.
ಮುಂದುವರಿಯುವುದು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.